ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation ಚಾನಲ್ ಇಂದ ಮಾತಾಡ್ತಾ ಇದ್ದೀನಿ, Bangalore J P Nagar seven phase ಇಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾರ್ಮಲ್ ಪ್ರಿನ್ಸಸ್ ಕಟ್ ಬ್ಲೌಸ್ ನ ಬ್ಯಾಕ್ ಡೀಪ್ ಇರುವಂತದನ್ನ ಶೋಲ್ಡರ್ ಯಾವ ತರ ಇಟ್ಕೋಬೇಕು, ಆರ್ಮೋಲ್ ಯಾವ ತರ ಇಟ್ಕೋಬೇಕು, ಆರ್ಮೋಲ್ ಡೌನ್ ಎಷ್ಟು ಇಟ್ಕೋಬೇಕು, ಸ್ಲೀವ್ಸ್ ಈ ತರ ಲೈನ್ಸ್ ಲೈನ್ಸ್ ಎಲ್ಲ ಬರ್ದಿರ ಇದ್ರೆ ಬರ್ದಿರ ಇರ್ಬೇಕು ಅಂತಂದ್ರೆ ಯಾವ ತರ ಕಟ್ ಮಾಡ್ಕೋಬೇಕು, ಎಷ್ಟು ಆರ್ಮೋಲ್ ಡೌನ್ ನ ಮಾಡ್ಕೋಬೇಕು, ಸ್ಲೀವ್ಸ್ಗೆ ಮತ್ತೆ ಬಾಡಿಗೆ ಯಾವ ತರ ಕಟ್ ಮಾಡ್ಬೇಕು ಅನ್ನೋದು ಪ್ರತಿಯೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಪ್ರಿನ್ಸಸ್ ಕಟ್ ನ ತುಂಬಾ ಸಿಂಪಲ್ ಆಗಿ ಅಳತೆ ಬ್ಲೌಸ್ ಇದ್ರೆ ಯಾವ ತರ ನಾವು ಟೇಪ್ ನ ಯೂಸ್ ಮಾಡ್ಕೊಂಡು ಹಂಗೆ ಅಳತೆ ಬ್ಲೌಸ್ ನ ಹಂಗೆ ಇಟ್ಕೊಂಡು ಮಾರ್ಕ್ ಮಾಡದೆ ಟೇಪ್ ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ದಿನ ಹಂಗೆ ಕಲಿಬೇಕಾದ್ರೆ ಬಾಡಿ ಮೆಜರ್ಮೆಂಟ್ ತಗೋಬೇಕು ಅಂದ್ರೆ ಪ್ರತಿಯೊಂದಕ್ಕೂ ಟೇಪ್ ಯೂಸ್ ಮಾಡ್ಕೊಂಡೆ ನಾವು ಮಾಡ್ಬೇಕಾಗುತ್ತೆ. ಆ ತರ ಟೇಪ್ ಯೂಸ್ ಮಾಡ್ಕೊಂಡು ನಾವು ಯಾವ ತರ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕು, ಯಾವ ತರ ಆರ್ಮಲ್ ನ ಚೆಕ್ ಮಾಡ್ಕೋಬೇಕು, ಸ್ಲೀವ್ಸ್ ಯಾವ ತರ ಕಟ್ ಮಾಡ್ಕೊಂಡ್ರೆ ಬಾಡಿ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದು ಪ್ರತಿಯೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಕಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ನಮ್ಮ ಚಾನಲ್ ಹೆಚ್ಚು ಕಮ್ಮಿ ಒಂದು ನಾನೂರು ವಿಡಿಯೋಸ್ ಮೇಲೇನೆ ಮಾಡಿದ್ದೀನಿ. ಅದ್ರಲ್ಲಿ ಬಂದ್ಬಿಟ್ಟು ಟ್ರೆಂಡಿಂಗ್ ಇರುವಂತ cut work blouse, round round shape ಬರುತ್ತಲ್ಲ ಅದು, ಮತ್ತೆ princess cut blouse, normal blouse, dot blouse, ಮತ್ತೆ ತುಂಬಾ ಟ್ರೆಂಡಿಂಗ್ ಇರುವಂತ ಬ್ಲೌಸು ಮಧುಬಾಲ ಬ್ಲೌಸು, ಅದು ಫ್ರಂಟ್ ಹುಕ್ಸು ಬರುತ್ತೆ, ಬ್ಯಾಕ್ ಹುಕ್ಸು ಬರುತ್ತೆ. ಮತ್ತೆ ಬ್ಯಾಕ್ ಹುಕ್ಸು ಯಾವ ತರ ಹಾಕೋಬೇಕು ಅಂತ ಹಿಂದೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಸ್ಲೀವ್ಸ್, ಫುಲ್ ಸ್ಲೀವ್ಸ್ ಇದ್ರೆ ಯಾವ ತರ ಮೆಜರ್ಮೆಂಟ್ ತಗೋಬೇಕು, ಇಲ್ಲಿ ಇಲ್ಲಿ ಮತ್ತೆ ಹಾಫ್ ಸ್ಲೀವ್ಸ್ ಇದ್ರೆ ಯಾವ ತರ ತಗೋಬೇಕು, ಕ್ಯಾಪ್ ಸ್ಲೀವ್ಸ್ ಇದ್ರೆ, ತ್ರೀ ಎಲ್ಬೋ ಸ್ಲೀವ್ಸ್ ಇದ್ರೆ, ಈ ತರ ಪ್ರತಿಯೊಂದು ಸ್ಲೀವ್ಸ್ ಅಂತ ಸಪರೇಟ್ ಸಪರೇಟ್ ಆಗಿ ವಿಡಿಯೋಸ್ ನ ಮಾಡಿದೀನಿ, ನೀವೇ ಚೆಕ್ ಮಾಡ್ಕೋಬಹುದು. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರಿಂದ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳನ್ನ ಮಾಡ್ತೀನಿ, ಆಲ್ರೆಡಿ ಮಾಡ್ತಾನೆ ಇದ್ದೀನಿ. ಅದೇ ರೀತಿ ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ ಆಫ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಫಸ್ಟ್ ಬ್ಯಾಚ್ ಎಲ್ಲ ಕಂಪ್ಲೀಟ್ ಆಯ್ತು, ಇವಾಗ ಸೆಕೆಂಡ್ ಬ್ಯಾಚ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಆಲ್ರೆಡಿ ಅಡ್ಮಿಷನ್ ತಗೊಂತಾ ಇದೀವಿ. ಆಸಕ್ತಿ ಇರೋರು ಎಸ್ ಕೆ ಕನ್ಸರ್ನ್ ನಂಬರ್ಗೆ ಫೋನ್ ಮಾಡಿ. ಜೆಪ್ನಾಗ ಸೆವೆನ್ ಪೇಸ್ ಅಲ್ಲಿ ಇರುವಂತದ್ದು. ತುಂಬಾ ದೂರದಿಂದ ಬರೋರೆಲ್ಲ ಸ್ವಲ್ಪ ಯೋಚನೆ ಮಾಡಿ ಬನ್ನಿ, ಯಾಕೆಂತಂದ್ರೆ ಲಾಂಗ್ ಇರುತ್ತೆ. ಇಲ್ಲಾಂದ್ರೆ ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ, ಬಂದು ಹೋಗೋಕೆ ಅನುಕೂಲ ಇದೆ ಅಂತಂದ್ರೆ ಮಾತ್ರ ಅವನೇ ಬನ್ನಿ. ಯಾಕೆಂತಂದ್ರೆ ತುಂಬಾ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಮ್ಮ ವಿಡಿಯೋಸ್ ನೋಡ್ಬೋದು ನೀವೆಲ್ಲಾನು ಅಷ್ಟೇ. ತುಂಬಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ನೀಟಾಗಿ ಪ್ರತಿಯೊಬ್ಬರಿಗೂ ಶೋಲ್ಡರ್ ಅಷ್ಟಿಗೆ ಏನಕ್ಕೆ ಇಟ್ಕೊಂತೀರಾ ಅಂತ ಕೇಳ್ಬೋದು. ಪ್ರತಿಯೊಂದು ನಿಮ್ದೇ ಬ್ಲೌಸ್ ತಗೊಂಬನ್ನಿ, ಬೇಕಂದ್ರೆ ಕಟ್ ಮಾಡ್ಕೊಡ್ತೀನಿ. ಸಂಡೇ ಟೈಮ್ ಫೋನ್ ಮಾಡ್ಕೊ ಬನ್ನಿ. ಆಮೇಲೆ ಆಮೇಲೆ ನೀವು ಅದನ್ನ ಹಾಕಿ ಫಿಟ್ಟಿಂಗ್ ಎಲ್ಲ ಚೆಕ್ ಮಾಡ್ಕೊಂಡ್ರೆ ನಮ್ ಬನ್ನಿ, ನಮ್ ಫಾಲೋ ಮಾಡಿ. ಬೂಟಿಕ್ ಬೂಟಿಕ್ ಸ್ಟೈಲ್ ಅಲ್ಲಿ ಬೂಟಿಕ್ ಅಲ್ಲಿ ಯಾವ ತರ ಹೊಲಿತೀವಿ ಅದೇ ಫಿನಿಶಿಂಗ್, ಕ್ಯಾನ್ವಾಸ್ ಕಟ್ ಮಾಡೋದ್ರಿಂದ, ಸ್ಲೀವ್ಸ್ ಕಟ್ ಮಾಡೋದ್ರಿಂದ ನೀಟಾಗಿ ಫಿನಿಶಿಂಗ್ ಯಾವ ತರ ಸ್ಟಿಚಿಂಗ್ ಮಾಡಿದ್ರೆ ಫೈನಲ್ ಆಗಿ ಆ ತರ ರೆಡಿ ಆಗ್ಬೇಕು. ರೆಡಿ ಆದ್ಮೇಲೆ ಯಾವ ತರ ಐರನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ನೀಟಾಗಿ ಒಂದು ವಿಡಿಯೋನ ಮಾಡಿದೀನಿ, ಸರಿನಾ? ಜಾಸ್ತಿ ಮಾತಾಡಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾರ್ಮಲ್ ಆಗಿ ನಾವು ಹೊಲ್ಕೊಟ್ಟಿರೋಂಥ ಬ್ಲೌಸು ನೋಡಿ, ಸೇಮ್ Kumari Creations ಅಂತ ಲೇಬಲ್ ಇದೆ, ಮತ್ತೆ ಅದೇ ಅಳತೆ ಬ್ಲೌಸ್ಗೆ ಕೊಟ್ಟಿದ್ದಾರೆ.
ನಾರ್ಮಲ್ ಆಗಿ ನಾವು ಟೇಪನ್ನು ಯೂಸ್ ಮಾಡಿ ಕಟ್ ಮಾಡಬೇಕು. ಏನಕ್ಕೆ ಅಂತಂದರೆ ಇವಾಗಿಂದ ಟೇಪನ್ನು ಯೂಸ್ ಮಾಡಿದ್ರೆ ಮತ್ತೆ ಬಾಡಿ ಮೆಜರ್ಮೆಂಟ್ ತಗೋಬೇಕಾದ್ರೆಲ್ಲ ನಮ್ಗೆ ತುಂಬ ಅನುಕೂಲ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಕಲಿಯೋರು ಎಲ್ಲರೂ ಏನು ಮಾಡ್ತಾರೆ, ಇದರಲ್ಲೇ ಹಿಂಗಿಟ್ಟು ಕಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ಇವಾಗಿಂದನೇ ನಾವು ಟೇಪ್ ಯೂಸ್ ಮಾಡಿದ್ರಿಂದ ಮುಂದಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದಕ್ಕೆ ಟೇಪ್ ಅನ್ನೋದು ಇಟ್ಟು ಚೆಕ್ ಮಾಡ್ಕೋಬೇಕು. ಮತ್ತು ಹಾರ್ಮೋಲು ಫಸ್ಟು ನಾವೆಲ್ಲ ಸ್ಲೀವ್ಸಲ್ಲಿ ಸ್ಲೀವ್ಸ್ ಕಟ್ ಮಾಡ್ತೀವಿ. ಏನಕ್ಕೆ ಅಂತಂದರೆ ಬ್ಯಾಕಲ್ಲಿ ಹಾರ್ಮೋಲ್ ಚೆಕ್ ಮಾಡ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಹಾರ್ಮೋಲ್ ಏನು ಜಾಸ್ತಿ ಎಳೆಯಂಗಿಲ್ಲ. ನೋಡಿ ಹಿಂಗೆ ಇಟ್ಕೊಂಡು ನೋಡಿ ನೋಡಿ ಎಂಟು ಅನ್ನೋದು ಬರ್ತಾ ಇದೆ. ಎಂಟು ಅನ್ನೋದು ಬರ್ತಾ ಇದೆ ಅಂತಂದರೆ ನೋಡಿ ಬ್ಯಾಕಲ್ಲಿ ಜಾಯಿಂಟ್ ಹಾಕೊಳ್ಳೋಣ. ಇದಕ್ಕೆ ಈ ಥರ ಮಾಡಿಕೊಂಡು ನೋಡಿ ಇಷ್ಟು ಗ್ಯಾಪ್ ಇಟ್ಕೊಂಡು ಒಂದು ಫೋಲ್ಡ್ ಅನ್ನೋದು ಮಾಡ್ಕೋಬೇಕು. ಎರಡು ಸ್ಲೀವ್ಸು ಒಟ್ಟಿಗೆ ಕಟ್ ಮಾಡ್ಕೊತಾ ಇದೀವಿ, ಅದಕ್ಕೋಸ್ಕರ. ಮತ್ತೆ ಈ ಥರ ಓಪನ್ ಮಾಡ್ಕೊಳ್ಳಿ. ಐರನ್ ಬಾಕ್ಸು ಜಾಸ್ತಿ ಯೂಸ್ ಮಾಡೋದ್ರಿಂದ ಲೈನಿಂಗ್ ಏನಾದ್ರು ಶಿಂಕ್ ಆಗೋ ಚಾನ್ಸಸ್ ಇದ್ದರೆ ಈ ಐರನ್ ಬಾಕ್ಸ್ ಯೂಸ್ ಮಾಡಿದ್ರೆ ನಮಗೆ ಶಿಂಕ್ ಅನ್ನೋದು ಇದರಲ್ಲೇ ಆಗ್ಬಿಡುತ್ತೆ. ಆಮೇಲೆ ಶಿಂಕ್ ಅನ್ನೋದು ಬ್ಲೌಸು ಆಗಲ್ಲ. ಅದಕ್ಕೋಸ್ಕರ ಮಾಮೂಲಿಯಾಗಿ ನಾವೆಲ್ಲ ಬ್ಲೌಸಲ್ಲಿ ತೋರಿಸ್ಕೊಟ್ಟಂಗೆ ಸ್ಲೀವ್ಸ್ಗೆ ಒಂದು ಲೈನು, ಅದಾದಮೇಲೆ ಇದು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ತೊಗೊತಾ ಇದೀವಿ. ನೋಡಿ ಟೇಪ್ ಯೂಸ್ ಮಾಡೋದ್ರಿಂದ ನಮಗೆ ತುಂಬ ಈಸಿ ಆಗುತ್ತೆ. ನೆಕ್ಸ್ಟು ಮುಂದಿನ ವಿಡಿಯೋಗಳಲ್ಲಿ ಸ್ಟಾರ್ಟಿಂಗ್ ಕಲಿಯೋರಿಗೆ ಟೇಪ್ ಯೂಸ್ ಮಾಡೋದು ನೋಡಿ ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಜಾಯಿಂಟ್ ಇದೆಯಲ್ಲ, ಇಲ್ಲಿಂದ ಇಟ್ಕೊಂಡು ಇಲ್ಲಿ ಎಂಡ್ವರೆಗೂ ಎಷ್ಟು ಬರ್ತಾ ಇದೆ ನಮಗೆ ಹನ್ನೊಂದು ಇಂಚ್ ಅನ್ನೋದು ಬರ್ತಾ ಇದೆ. ಮತ್ತೆ ಮೇಲ್ಗಡೆ ಮಾರ್ಜಿನ್ ಬೇಕಲ್ಲ, ಅದಕ್ಕೋಸ್ಕರ ಹನ್ನೊಂದುವರೆ ಒಂದು ಪಾಯಿಂಟ್ ಕಮ್ಮಿ ತಗೊಂತೀನಿ. ಮತ್ತೆ ಆರ್ಮೋಲ್ಲು ಇದು ಎಂಟೂವರೆ ಇರೋ ಎಂಟು ಇಂಚು, ಎಂಟು ಅಂದರೆ ಒಂದು ಸೈಡ್ಗೆ ಹದಿನಾರು ಇಂಚು ಬರುತ್ತೆ. ಹದಿನಾರು ಇರೋದ್ರಿಂದ ನಾನೇನು ಮಾಡ್ತೀನಿ, ಮೂರುವರೆ ಆರ್ಮೋಲ್ ಡೌನ್ ಅನ್ನು ಮಾಡ್ತೀನಿ. ಮತ್ತೆ ಇಲ್ಲಿ ಮೂರುವರೆ ಮಾಡ್ಕೊತೀನಿ. ಮತ್ತೆ ಅದಕ್ಕೊಂದು ಲೈನ್ ಆಗಿ ಸ್ಟ್ರೈಟ್ ಅನ್ನೋದು ಹಾಕೊತೀನಿ. ಅದಾದಮೇಲೆ ಇಲ್ಲಿ ಸ್ಲೀವ್ ರೆಂಡ್ ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ ಹಿಂಗೆ ಟೈಟಾಗಿ ಹಿಂಗೆ ಎಳ್ಕೊಂಡು ಎಷ್ಟು ಬರ್ತಾ ಇದೆ, ಐದು ಕಾಲು ಬರ್ತಾ ಇದೆ. ಅಂದರೆ ಹತ್ತುವರೆ ಇರುತ್ತೆ. ಅದಕ್ಕೆ ಐದು ಕಾಲು, ಇದೆಷ್ಟು ಹತ್ತುವರೆ ಬರ್ತಾ ಇದೆ. ಮತ್ತೆ ಇಲ್ಲಿ ಆರ್ಮೋಲ್ ಒಂದು ಸೈಡ್ ಎಂಟಿದೆ, ಹದಿನಾರು ಇದೆಯಲ್ಲ, ಅದಕ್ಕೆ ಕಾಲು ಇಂಚು ಕಮ್ಮಿ ತಗೊಂಡು ಏಳು ಮುಕ್ಕಾಲ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಕಾಲು ಇಂಚು ನಾವು ಹಿಂಗೆ ಶೇಪ್ ತೆಗಿತೀವಲ್ಲ ಅದರಲ್ಲಿ ಅಡ್ಜಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಇವಾಗ ಎಂಟು ಇಕ್ತೀನಿ, ಅದಾದ್ಮೇಲೆ ಹದಿನಾರುವರೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಕಾಲು ಇಂಚು ಅನ್ನೋದು ಕಮ್ಮಿಗೆ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಎರಡಕ್ಕೂ ಒಂದು ಲೈನು. ಆಮೇಲೆ ಸೈಡಲ್ಲಿ ಮಾರ್ಜಿನ್ ಬೇಕಲ್ಲ, ನಾನು ಒಂದೂವರೆ ಒಂದು ಮುಕ್ಕಾಲು ಇಟ್ಕೊತೀನಿ ರೆಗ್ಯುಲರ್ ಆಗಿ. ನಿಮ್ಗೆ ಬೇಕಂದ್ರೆ ಜಾಸ್ತಿನೂ ಇಟ್ಕೋಬೋದು, ಕಮ್ಮಿನೂ ಇಟ್ಕೋಬೋದು. ಇದು ಇಲ್ಲಿಗೆ ಸ್ಟ್ರೈಟ್ ಆಯಿತು. ಆಮೇಲೆ ಇಲ್ಲಿ ಒನ್ ಇಂಚ್ ಅನ್ನೋದು ಇದು ಒನ್ ಇಂಚ್ ಬಿಟ್ಟು ಮತ್ತೆ ಇಲ್ಲಿಂದ ಶೇಪ್ ಅನ್ನೋದು ಹಾಕೋಬೇಕಾಗುತ್ತೆ ನಾವು ಈ ಥರ. ಒನ್ ಇಂಚ್ ಏನಕ್ಕೆ ಭುಜದ ಹತ್ರ ಒನ್ ಇಂಚು ಕರೆಕ್ಟಾಗಿ ಎರಡು ಈಕ್ವಲ್ ಆಗಿರ್ಬೇಕು. ಅದಾದ್ಮೇಲೆ ಈ ಥರ ಶೇಪ್ ಅನ್ನೋದು ಬರಬೇಕಾಗುತ್ತೆ.
ನೋಡಿ, ಈ ಥರ ಅಂದಾಜಾಗಿ ಫ್ರಂಟ್ ಶೇಪ್ ಅನ್ನೋದು ಹಾಕ್ಕೊಂಡ್ವಿ. ಮತ್ತೆ ಹೊಸದಾಗಿ ಕಲಿಯೋರಿಗೆ ಇದೆಲ್ಲ ತುಂಬ ಅನುಕೂಲ ಆಗುತ್ತೆ. ನೋಡಿ, ಈ ಥರ ಸ್ಟ್ರೈಟಾಗಿ ಒಂದು ಹಾಕ್ಕೊಂಬಿಡಿ. ಮತ್ತೆ ಸೆಂಟ್ರಲ್ ಒಂದು ನ್ಯಾಚ್ ಹಾಕೊಳ್ಳಿ. ಮತ್ತೆ ಇದು ನಾವು ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ ಮಾರ್ಜಿನ್ಗೆ ಅಂತ, ಇದನ್ನ ಈ ಥರ ತೆಗ್ದ್ಬಿಡಿ. ನಾವು ಬೂಟಿಕ್ ಫಿನಿಶಿಂಗ್ ಅಲ್ಲಿ ಯಾವ ಥರ ಮಾ ಸ್ಟಾರ್ಟಿಂಗಿಂದ ನಾವು ಯಾವ ಥರ ಕಲಿತೀವೋ ಅದನ್ನೇ ನಮ್ಗೆ ಲಾಸ್ಟ್ವರೆಗೂ ಉಳ್ಕೊತದೆ. ಅದಕ್ಕೋಸ್ಕರ ನೀವು ಸ್ಟಾರ್ಟಿಂಗಲ್ಲೇ ಬೂಟಿಕ್ ಫಿನಿಶಿಂಗಲ್ಲೇ ನೋಡಿ ಕಲಿಬೇಕು. ನೋಡಿ, ಇದನ್ನ ಈ ಥರ ಓಪನ್ ಮಾಡ್ಕೊಳ್ಳಿ. ಎರಡು ಸ್ಲೀವ್ಸ್ ಆಗುತ್ತೆ ನೋಡಿ, ಎರಡು ಇದೆ. ಓಪನ್ ಮಾಡಿಕೊಂಡು ನಾವು ಇವಾಗ ಫ್ರಂಟ್ ಶೇಪ್ ಅನ್ನೋದು ಒಟ್ಟಿಗೆ ಫಸ್ಟ್ ಕಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಬ್ಯಾಕ್ ಶೇಪ್ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಆ ಒನ್ ಇಂಚಿಗೆ ಬರುತ್ತಷ್ಟಿಗೆ ಕರೆಕ್ಟಾಗಿ ಈಕ್ವಲ್ ಆಗಿಬಿಡ್ಬೇಕದು. ಈ ಥರ ನೋಡಿ ಎಷ್ಟು ನೀಟಾಗಿ ಫ್ರಂಟ್ ಶೇಪ್ ಇದೆಯೋ. ಈ ಥರ ಶೇಪ್ ಇದ್ದಾಗ ಏನಾಗುತ್ತೆ, ನೀವು ಹಾಕೊಂಡಾಗ ಬ್ಲೌಸ್ ಈ ಥರ ಲೈನ್ ಲೈನ್ ಥರ ರಿಂಕಲ್ಸ್ ಬರುತ್ತಲ್ಲ, ಅದು ಬರಲ್ಲ. ಶೇಪ್ ಜಾಸ್ತಿ ನೀಟಾಗಿ ತೆಗೆದ್ರೆ ನೋಡಿ, ಇಷ್ಟು ಅಲ್ಲಿ ಈ ಥರ ಓಪನ್ ಆಗಿ ತೆಗ್ದಿದ್ನಲ್ಲ, ಈ ಲೈನ್ಸ್ ಲೈನ್ಸ್ ಅನ್ನೋದು ಇದೆಲ್ಲ ಹೋಗ್ಬಿಡುತ್ತೆ. ನಿಮಗೆ ಲೈನ್ಸ್ ಲೈನ್ಸ್ ಅನ್ನೋದು ರಿಂಕಲ್ಸ್ ಅನ್ನೋದು ಬರಲ್ಲ. ಸ್ಲೀವ್ಸ್ ಎಷ್ಟು ನೀಟಾಗಿ ಕಟ್ ಮಾಡ್ಕೊಂತೀವೋ ಆರ್ಮೋಲ್ ಅಷ್ಟೇ ನೀಟಾಗಿ ಕಟ್ ಮಾಡ್ಕೊಂಡಿದೀವಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ರಿಂಕಲ್ಸ್ ಅನ್ನೋದು ನಮಗೆ ಬರಲ್ಲ. ನೋಡಿ, ಇಲ್ಲಿ ಒನ್ ಇಂಚ್ ಬಂತಲ್ಲ, ಅಲ್ಲಿಗೆ ಎರಡು ಈಕ್ವಲ್ ಆಗ್ಬಿಡ್ಬೇಕು. ಇಲ್ಲಿ ಒನ್ ಇಂಚ್ಗೆ ಈಕ್ವಲ್ ಆಗಬೇಕು, ಈ ನ್ಯಾಚ್ಗೆ ಕರೆಕ್ಟಾಗಿ ಈಕ್ವಲ್ ಆಗಿರ್ಬೇಕು. ಸೆಂಟ್ರಲ್ಲಿ ಅರ್ಧ ಇಂಚ್ ಅನ್ನೋದು ನಮ್ಗೆ ಡಿಫ್ರೆನ್ಸ್ ಇರಬೇಕು. ಮತ್ತೆ ನಾವು ಈ ವೀಲ್ ಮಾರ್ಕ್ ತಗೊಂತೀವಲ್ಲ, ಇದರಲ್ಲಿ ಈ ಥರ ಒಂದು ಲೈನ್ ಅನ್ನು ಹಾಕೋಬೇಕು. ಏನಕ್ಕೆ ಅಂತಂದ್ರೆ ನಾವು ಹೊಲ್ದಾದ್ಮೇಲೆ ನೋಡಿ ಈ ಥರ ಲೈನ್ ಇರುತ್ತಲ್ಲ, ಲೈನ್ ಮೇಲೆ ಹಿಂಗೆ ಹೊಲ್ಕೋಬೇಕು. ಅವಾಗ ಏನಾಗುತ್ತಂದ್ರೆ ನಾವು ಯಾವ ಥರ ಮಾರ್ಕ್ ಆಗಿತ್ತು ಅದೇ ಥರ ಈ ಲೈನ್ ಮೇಲೆ ಹೊಲ್ಕೊಂಡ್ರೆ ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿರುತ್ತೆ. ಸ್ವಲ್ಪ ಹಿಂಗೆ ಹಿಂಗೆ ಹೋಗ್ದಿರ ಇರಲಿ ಅಂತ ನಾವು ಈ ಥರ ಲೈನ್ ಅನ್ನೋದು ಹಾಕೋಬೇಕಾಗುತ್ತೆ. ನೋಡಿ ಎಷ್ಟು ನೀಟಾಗಿ ಸಿಂಪಲ್ ಆಗಿ ಸ್ಲೀವ್ಸ್ ಕಟ್ ಮಾಡೋದು ತೋರಿಸ್ಕೊಟ್ಟಿದ್ದೀನ. ಇವಾಗ ಬ್ಯಾಕ್ ಕಟ್ ಮಾಡೋಣ ಬನ್ನಿ. ಇದು ಬಂದ್ಬಿಟ್ಟು ಹದಿನಾರು ಇಂಚಿದೆ. ಮತ್ತೆ ಇದು ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಇದು ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಪ್ರಿನ್ಸಸ್ ಕಟ್ ಯಾವ ಥರ ಸಿಂಪಲ್ ಆಗಿ ಮನೆಯಲ್ಲೇ ನೀವು ಕಟ್ ಮಾಡ್ಕೊಬೋದು ಅಂತ ನಿಮ್ಗೂ ಸಮೇತ ತಿಳಿಸ್ಕೊಡ್ತೀನಿ. ನೋಡಿ, ಈ ಥರ ಯಾವಾಗೂ ಐರನ್ ಬಾಕ್ಸ್ ಯೂಸ್ ಮಾಡೋದ್ರಿಂದ ಇದು ವಿತ್ ಸ್ಟೀಮ್ ಬರುತ್ತೆ, ನೀಟಾಗಿ ಹೋಗು ರಿಂಕಲ್ಸು ಮತ್ತೆ ಏನಾದರೂ ಬಟ್ಟೆ ರಿಂಕಲ್ಸು ಮತ್ತೆ ಶಿಂಕ್ ಆಗೋದಿದ್ರೆ ಇವಾಗೇ ಶಿಂಕ್ ಆಗುತ್ತೆ, ಮತ್ತೆ ಶಿಂಕ್ ಆಗಲ್ಲ ಇದು. ನೋಡಿ, ಎಲ್ಲ ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಒಂದು ಲೈನು ಮತ್ತೆ ಮಾರ್ಜಿನ್ ಲೈನು ಮತ್ತೆ ಇದು ನೋಡಿ ಬ್ಲೌಸ್ ಉದ್ದ ಎಷ್ಟಿದೆ ಅಂತ ನೋಡ್ಕೊಳ್ಳಿ.
ನೋಡಿ, ಕರೆಕ್ಟಾಗಿ ಈ ಥರ ಫೋಲ್ಡ್ ಮಾಡಿಬಿಟ್ಟು ಮೇಲ್ಗಡೆ ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ, ಶೋಲ್ಡರ್ ಜಾಯಿಂಟಿಂದ ಹಿಡಿದು ಕೆಳಗಡೆ ಎಂಡಿಂಗ್ವರೆಗೂ ನೋಡ್ಕೊಳ್ಳಿ. ಹದಿನಾಲ್ಕು ಇಂಚು ಹದಿನಾಲ್ಕು ಇಂಚು ಬ್ಲೌಸ್ ಉದ್ದ ಇದೆ. ಮತ್ತು ಸೆಂಟ್ರಲ್ಲಿ ಬನ್ನಿ, ಸೆಂಟ್ರಲ್ಲಿ ಹದಿನಾಲ್ಕು ಮತ್ತು ಇಲ್ಲಿ ಇಟ್ಕೊಂಡು ನೋಡಿ, ಒಂಬತ್ತುವರೆ ಡೀಪ್ ಅನ್ನೋದು ನಮಗೆ ರೆಡಿ ಬರಬೇಕು. ಒಂಬತ್ತುವರೆ ರೆಡಿ ಬರಬೇಕು ಅಂತಂದರೆ ಒಂಬತ್ತು ಕಾಲು ಅನ್ನೋದು ನಾವು ಇಟ್ಕೋಬೇಕು. ಏನಕ್ಕೆ ಅಂತಂದರೆ ಕಾಲು ಇಂಚು ಹೊಲಿಯೋಕ್ಕೆ ಮಾರ್ಜಿನ್ ಬೇಕು. ಮತ್ತು ಇದು ಹದಿನಾರು ಇಂಚು ಹಾರ್ಮೋಲ್ ಇರೋದ್ರಿಂದ ಇಲ್ಲಿಂದ ಇಲ್ಲಿ ಆರ್ಮೋಲ್ ಡೌನು ಕಚ್ಚಾ ಬಿಟ್ಟು ಐದುವರೆ ತಗೊತಾ ಇದ್ದೀನಿ. ನೋಡಿ, ಒಂಬತ್ತು ಕಾಲು ತಗೊಂಡಿದ್ದೀನಿ, ಮಲ್ಲೆ ಐದೂವರೆ. ನೋಡಿ, ಇದು ಇದು ಮಾರ್ಜಿನ್ಗೆ, ಇದು ಹಾರ್ಮೋಲ್ ಡೌನು ಕಚ್ಚಾ ಬಿಟ್ಟು ನಾನು ಐದುವರೆ ತಗೊಂಡಿದ್ದೀನಿ, ಇದು ಒಂಬತ್ತು ಕಾಲು ತಗೊಂಡಿದ್ದೀನಿ. ಇವಾಗ ಒಂದ್ ಕಡೆಯಿಂದ ಫಸ್ಟ್ ನಾವು ಯಾವುದೇ ಬ್ಲೌಸ್ ಕಟ್ ಮಾಡಬೇಕಾದ್ರೂ ಮಾರ್ಕಿಂಗ್ ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ನಮ್ಗೆ ಸರಿಯಾಗಿ ಗೊತ್ತಾಗಲ್ಲ. ನೋಡಿ, ಇವಾಗ ಕರೆಕ್ಟಾಗಿ ಇದು ಮಾರ್ಜಿನ್ಗೆ, ಬ್ಯಾಕ್ ಡೀಪ್ಗೆ, ಹಾರ್ಮೋಲ್ ಡೌನ್ಗೆ ಈ ಥರ ತುಂಬಾ ಮಾರ್ಕಿಂಗ್ಗೆ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕ್ಲಾರಿಟಿಯಾಗಿ ನಮಗೆ ಅರ್ಥನೂ ಆಗುತ್ತೆ, ಇದೇನು ಕ್ಲೀನ್, ಇದೇ ಕ್ಲೀನು, ಇದು ಎಲ್ಲಿ ಮಾಡಬೇಕು ಎಲ್ಲಿ ಮಾಡಬೇಕು ಅಂತ ಗೊತ್ತಾಗುತ್ತೆ. ನೋಡಿ, ಈ ಕಡೆ ಉಕ್ಸ್ ಪಟ್ಟಿ ಇದೆ, ಉಕ್ಸ್ ಪಟ್ಟಿಯಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ. ಮತ್ತೆ ಹಂಗೆ ಸೀದಾ ಬನ್ನಿ. ನೋಡಿ, ಅಂಟ ಪಟ್ಟಿಯಲ್ಲಿ ಬಂದಾಗ ನಾವು ಕಾಜಾ ಬಟನ್ ಎಲ್ಲ ಹಾಕಿರ್ತೀವೋ, ಈ ಅಂಟ ಎಲ್ಲ ಹಾಕಿರ್ತೀವೋ ಅಲ್ಲಿಗೆ ಮಾತ್ರ ಸ್ಟಾಪ್ ಮಾಡಬೇಕು. ಮೂವತ್ತೆರಡುವರೆ ಇಂಚಿದೆ. ಮೂವತ್ತೆರಡು ಅಂತಂದ್ರೆ ನಾಲ್ಕು ಭಾಗ ಮಾಡಿದ್ರೆ ನಮಗೆ ಎಂಟು ಒಂದು ಪಾಯಿಂಟ್ ಬರುತ್ತೆ. ಆ ಎಂಟು ಒಂದು ಪಾಯಿಂಟ್ ಇಲ್ಲಿ ಇಟ್ಕೊಳ್ಳಿ. ಮತ್ತೆ ಇಲ್ಲಿ ಡಾಟ್ ಮಾರ್ಜಿನ್ ಇಟ್ಕೊಳ್ಳಿ, ಇಲ್ಲಿ ಡಾಟ್ಗೆ ಮಾರ್ಕ್ ಹಾಕೊಳ್ಳಿ. ನೆಕ್ ನೋಡ್ಕೊಂಡು ಇದನ್ನ ಸ್ವಲ್ಪ ಈ ಕಡೆ ಆ ಕಡೆ ಮಾಡ್ಕೋಬೇಕು, ನಮಗೆ ಫಿಟ್ಟಿಂಗ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದಾದ್ಮೇಲೆ ನೋಡಿ, ಈ ತರ ಹುಕ್ಸ್ ಪಟ್ಟಿಯಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಸೈಡಲ್ಲಿ ಹೊಲಿಗೆ ಹಾಕಿರ್ತೀವ ಅಲ್ಲಿಗೆ ನೋಡ್ಕೊಳ್ಳಿ, ಒಂಬತ್ತು ಇಂಚಿದೆ. ಮತ್ತೆ ಈ ಕಡೆನೂ ಲೆಫ್ಟ್ ರೈಟು ಸ್ವಲ್ಪ ಡಿಫ್ರೆನ್ಸ್ ಆಗೋ ಚಾನ್ಸಸ್ ಇರುತ್ತೆ, ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ. ಎರಡನ್ನೂ ಡಿವೈಡ್ ಮಾಡ್ಕೊಂಡು ನೋಡಿ, ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಬರ್ತಾ ಇದೆ. ಎರಡನ್ನೂ ಆ ಕಡೆ ನಮ್ಗೆ ಒಂಬತ್ತು ಬಂತು, ಈ ಕಡೆ ಹಿಂಗೆ ಒಂಬತ್ತಕ್ಕೆ ಇಟ್ಕೊಂಡು ಮತ್ತೆ ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ಹತ್ತೊಂಬತ್ತು ಬರ್ತಾ ಇದೆ. ಹತ್ತು ಅಂದ್ರೆ ಲೆಫ್ಟು ರೈಟು ಎರಡನ್ನೂ ಕೂಡ್ಕೊಂಡ್ರೆ ನಮಗೆ ಒಂಬತ್ತು ಹತ್ತೊಂಬತ್ತು ಬರ್ತಾ ಇದೆ. ನೋಡಿ, ಇಷ್ಟು ಬರುತ್ತೆ. ಹತ್ತೊಂಬತ್ತರಲ್ಲಿ ಎರಡು ಭಾಗ ಮಾಡ್ಕೊಳ್ಳಿ, ಒಂಬತ್ತುವರೆ ಬರ್ತಾ ಇದೆ. ಒಂಬತ್ತುವರೆ ಅನ್ನೋದು ಹಾಕೋಬೇಕು. ಮತ್ತೆ ಇಲ್ಲಿ ಲೀಫ್ ನೆಕ್ ಇರೋದ್ರಿಂದ ಬ್ಯಾಕು ಸ್ವಲ್ಪ ನಾರ್ಮಲ್ ರೌಂಡ್ ನೆಕ್ ಇದ್ರೆ ಮೂರು ಇಂಚು ಬ್ರಾಡ್ ತಗೊಂತೀನಿ, ಲೀಫ್ ನೆಕ್ ಇರೋದ್ರಿಂದ ಮೂರುವರೆ ತಗೊಂತೀನಿ, ಯಾಕಂದ್ರೆ ಸ್ವಲ್ಪ ಬ್ರಾಡಾಗಿ ನೀಟಾಗಿ ಕಾಣಿಸ್ಬೇಕು ಅದಕ್ಕೆ. ಮತ್ತೆ ಶೋಲ್ಡ್ರು ಇವ್ರದ್ದು ಫುಲ್ ಶೋಲ್ಡ್ರ್ ನಾನು ತಗೊಂಡಿರೋ ಪ್ರಕಾರ ಹದಿನೈದು ಇಂಚಿದೆ. ಎಷ್ಟು? ಹದಿನೈದು ಇಂಚಿದೆ. ಮತ್ತೆ ಅದರಲ್ಲಿ ನಾನೇನು ಮಾಡ್ತೀನಿ, ಒಂಬತ್ತು ಇಂಚು ಡೀಪ್ ಇರೋದ್ರಿಂದ ಮೈನಸ್ ಮೂರು ಮಾಡ್ತೀನಿ, is equal to ಹನ್ನೆರಡು ಇಂಚು ಬರುತ್ತೆ.
ಡೀಪ್ ಇದರಲ್ಲಿ ಅವ್ರು ಫುಲ್ ಶೋಲ್ಡರ್ ಹದಿನೈದು ಇರೋದ್ರಿಂದ ಬ್ಯಾಕ್ ಡೀಪ್ ಒಂಬತ್ತು ಇರೋದ್ರಿಂದ ಮೈನಸ್ ಮೂರು ಮಾಡಿದ್ರೆ ನಮ್ಗೆ ಹನ್ನೆರಡು ಇಂಚ್ ಬರುತ್ತೆ. ಆ ಹನ್ನೆರಡನ್ನ ಇಲ್ಲಿ ಇಟ್ಕೋಬೇಕು. ಹನ್ನೆರಡನ್ನ ಇಲ್ಲಿ ಇಟ್ಕೊಂಡು ಹೆಂಗ್ ಸರ್ ಮೈನಸ್ ಮೂರೇ ಮಾಡಬೇಕು ಅಂತಂದ್ರೆ ಡೀಪ್ ಮೇಲೆ ಇವಾಗ ಸಪೋಸ್ ಏಳು ಇಂಚ್ ಬಂತು ಅಂದ್ರೆ ಎರಡು ಇಂಚ್ ಮಾಡ್ತೀನಿ. ಆ ಥರ ಡೀಪ್ ಮೇಲೆ ಹೋಗ್ತಾ ಇದ್ದಂಗೆ ಇದು ಮೈನಸ್ ಮಾಡೋದು ಕಮ್ಮಿ ಆಗಬೇಕು. ಡೀಪ್ ಕೆಳಗಡೆ ಹೋಗ್ತಾ ಇದ್ದಂಗೆ ಸ್ವಲ್ಪ ಕಾಲು ಇಂಚ್ ಅನ್ನೋದು ಕಮ್ಮಿ ಆಗ್ಬೇಕು, ಆ ಥರ. ಅದಾದ್ಮೇಲೆ ಹನ್ನೆರಡನ್ನ ಇಟ್ಕೊಂಡ್ವಿ. ಇವಾಗ ನೆಕ್ ಬ್ರಾಡ್ ಎಷ್ಟು ಅಂತ ಕೇಳ್ಕೊಬೋದು ನೀವು. ನೆಕ್ ಬ್ರಾಡ್ ಬಂದ್ಬಿಟ್ಟು ನಾವು ನೋಡಿ ಕಸ್ಟಮರ್ದ್ರಲ್ಲಿ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಈ ಥರ ಅಳತೆ ಮಾಡಿಕೊಂಡು ಮಿಕ್ಕಿದೆಲ್ಲ ಬ್ರಾಡ್ ತಗೊಂತೀನಿ. ಇಷ್ಟು ಬ್ರಾಡ್ ತಗೊಂಡ್ರೆ ಏನಾಗಲ್ವಾ ಅಂತ ಹೇಳ್ಬೋದು, ಏನೂ ಆಗಲ್ಲ. ನಾವು ಹನ್ನೆರಡು ಇಂಚ್ ಇಟ್ಕೊಂಡು ಇಟ್ಕೊಂಡಿದ್ದೀವಿ. ಹನ್ನೆರಡರಲ್ಲಿ ಒಂದ್ ಇಂಚು ಮಾರ್ಜಿನ್ಗೆ ಹೋಗ್ಬಿಡುತ್ತೆ, ಹನ್ನೊಂದು ಇರುತ್ತೆ. ಹನ್ನೊಂದರಲ್ಲಿ ಮೂರು ಇಂಚು ಹಿಂಗೆ ಓಪನ್ ಆದಾಗ ಕರೆಕ್ಟಾಗಿ ಹದಿನೈದರಲ್ಲಿ ಹೋಗಿ ಶೋಲ್ಡ್ರು ಕೂತ್ಕೊಂತದೆ, ಏನು ಪ್ರಾಬ್ಲಮ್ ಅನ್ನೋದು ಬರಲ್ಲ. ಆ ಥರ ಹನ್ನೆರಡರಲ್ಲಿ ಎರಡು ಭಾಗ ಅಂತಂದ್ರೆ ನಮಗೆ ಆರು ಇಂಚು ಬರುತ್ತೆ. ನಾನು ಆರು ಇಂಚು ಅನ್ನೋದು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಆರು ಇಂಚು ಡಿವೈಡೆಡ್ ಬೈ ಎರಡು ಮಾಡಿಕೊಂಡು ಆರು ಇಂಚು ಅನ್ನೋದು ಇಟ್ಕೊಂಡಿದ್ದೀನಿ. ಈ ಥರ ಕ್ರಾಸ್ ಆಗಿ ಬರುತ್ತೆ, ಪರವಾಗಿಲ್ಲ. ಇದು ಸ್ಟ್ರೈಟಾಗಿ ಹಾಕೊಳ್ಳಿ. ಮತ್ತೆ ಇಲ್ಲಿ ಡಾಟ್ ಮಾರ್ಕಿನ ಹಾಕೊಳ್ಳಿ. ಇಲ್ಲಿ ಸೈಡ್ ಮಾರ್ಜಿನ್ನು, ಸ್ಟ್ರೈಟ್ ಲೈನು, ಮತ್ತೆ ಇಲ್ಲಿ ಮಾರ್ಜಿನ್ನು ನೀವು ಬೇಕಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಾನು ಕರೆಕ್ಟಾಗಿ ಇಷ್ಟೇ ಹಾಕೊಂತೀನಿ. ಅದಾದ್ಮೇಲೆ ಇದು ಆರ್ಮೋಲ್ ಸ್ಕೇಲ್ ಅಂತ ನೋಡಿ, ಈ ಥರ ಇಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಬಟ್ ಇದು ಸ್ಕೇಲು ಪರ್ಫೆಕ್ಟ್ ಇಲ್ಲ, ಒಂದು ಐಡಿಯಾ ಅಷ್ಟೇ ಬರೋಕ್ಕೆ. ಮತ್ತೆ ಇಲ್ಲಿ ನೋಡಿ ಲೀಫ್ ನೆಕ್ಕು ಕೈಯಲ್ಲೇ ಡ್ರಾಯಿಂಗ್ ಮಾಡ್ಕೋಬೇಕು ಹಿಂಗೆ. ನೋಡಿ ಎಷ್ಟು ನೀಟಾಗಿ ಬಂತು. ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನೀವು ಅದಕ್ಕೇನೆ ಮಾಡ್ತಾ ಮಾಡ್ತಾ ಇದ್ರೆ ಬರುತ್ತೆ, ಒಟ್ಟಿಗೆ ಬರಲ್ಲ. ಇವಾಗ ಆರ್ಮಲ್ ನಮ್ಗೆ ಹದಿನೆಂಟು ಬೇಕಲ್ಲ, ನೋಡಿ ಕರೆಕ್ಟಾಗಿ ಎಂಟು ಇಂಚ್ ಅನ್ನೋದು ಬರುತ್ತೆ. ಆ ಥರ ಚೆಕ್ ಮಾಡ್ಕೋಬೇಕು. ಅಕಸ್ಮಾತ್ ಕಮ್ಮಿ ಬಂತು ಅಂದರೆ ಮೇಲ್ ಮಾಡ್ಕೋಬೇಕು, ಕೆಳಗಡೆ ಮಾಡಬೇಕು. ಜಾಸ್ತಿ ಬಂತು ಅಂದರೆ ಮೇಲ್ ಮಾಡ್ಕೋಬೇಕು. ಇದು ಪರ್ಫೆಕ್ಟ್ ಅನ್ನೋದು ನಮಗೂ ಐಡಿಯಾ ಇರಲ್ಲ. ನನ್ಗೆ ಮಾಡಿ ಮಾಡಿ ಅಭ್ಯಾಸ ಇರೋದನ್ನ ಸ್ವಲ್ಪ ಹೆಚ್ಚು ಕಮ್ಮಿ ಕರೆಕ್ಟಾಗಿ ಬರುತ್ತದು. ಓಕೆನಾ? ಅದೇ ರೀತಿ ಇದು ಮೂವತ್ತ ಎರಡೂವರೆ ವೇಸ್ಟು. ಆಮೇಲೆ ಚೆಸ್ಟ್ ಮೆಜರ್ಮೆಂಟು ಹತ್ತೊಂಬತ್ತು ಅಂದರೆ ತರ್ಟಿ ಏಯ್ಟ್. ಅಪ್ಪರ್ ಚೆಸ್ಟ್ ಇನ್ನೂ ಕಮ್ಮಿ ಇರ್ಬೋದು. ಇವಾಗ ಹಿಂಗೆ ಸೇಮ್ ಕಟ್ ಮಾಡ್ಕೊಳ್ಳೋಣ ಬನ್ನಿ.
ಮತ್ತೆ ಇದು ಅಷ್ಟೇ ಮಾರ್ಜಿನ್ ಆಲ್ರೆಡಿ ಬಿಟ್ಟಿದ್ದೀವಲ್ಲ, ಈ ಥರ ಮಾರ್ಕ್ ಮಾಡ್ಕೊಂಡಾಗ ನಮ್ಗೆ ನೀಟಾಗಿ ಗೊತ್ತಾಗುತ್ತೆ ಎಲ್ಲಿ ಕಟ್ ಮಾಡಬೇಕು ಯಾವ ರೀತಿ ಅನ್ನೋದು ನೀಟಾಗಿ ನಮಗೆ ಗೊತ್ತಾಗ್ಬಿಡ್ತದೆ. ಮತ್ತು ಇದು ಆರ್ಮೋಲ್ ಅಷ್ಟೇ, ಕೆಲವೊಬ್ರು ಜಾಸ್ತಿ ಶೇಪ್ ಕಮ್ಮಿ ತೆಗೀತಾರೆ, ಅವಾಗ ಏನಾಗುತ್ತಂದ್ರೆ ಉಬ್ಬಿಕೊಂಡಂಗೆ ನಮಗೆ ರಿಂಕಲ್ಸ್ ಅನ್ನೋದು ಬರುತ್ತಾ ಇರುತ್ತೆ. ನೋಡಿ ಇಲ್ಲಿ ಈ ಥರ ಶೇಪ್ ಬಂದರೆ ಇಲ್ಲಿ ಉಬ್ಕೊಳ್ಳೋದೆಲ್ಲ ಹೋಗ್ಬಿಡುತ್ತೆ. ನಿಮ್ಗೆ ಇನ್ನೂ ಡೌಟ್ ಇದೆ ಅಂದರೆ ನಮ್ಮ ಸ್ಲೀವ್ಸ್ ನಾವು ಕಟ್ ಮಾಡಿರೋದು ಎಲ್ಲಿರುತ್ತಲ್ಲ ನೋಡಿ, ಈ ಥರ ಇಟ್ಕೊಂಡು ನಾವು ಹೆಂಗೆ ಹೊಲಿತೀವೋ ಹಂಗೇನೆ ಸೇಮ್ ಥರ ಮಾಡಿಕೊಂಡ್ರೆ ನೋಡಿ ಕರೆಕ್ಟಾಗಿ ಬರುತ್ತೆ ಇಲ್ಲಿಗೆ. ಆಯ್ತಲ್ಲ. ಇವಾಗ ಇದನ್ನ ಇಟ್ಕೊಂಡು ಪ್ರಿನ್ಸಸ್ ಕಟ್ನ ಯಾವ ಥರ ತುಂಬ ಈಸಿಯಾಗಿ ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಪ್ರಿನ್ಸಸ್ ಕಟ್ ಕಟ್ ಮಾಡಬೇಕು ಅಂತಂದ್ರೆ ನಾವು ಮೊದಲನೇದಾಗಿ ಈ ಥರ ಒಂದು ಪೇಪರ್ ಅನ್ನೋದು ಎತ್ಕೋಬೇಕು. ಯಾಕೆಂತಂದ್ರೆ ಲೈನಿಂಗ್ ಎಲ್ಲ ಡೈರೆಕ್ಟಾಗಿ ಕಟ್ ಮಾಡ್ಕೊಂಡ್ರೆ ಮಾರ್ಕಿಂಗ್ ಮಾರ್ಕ್ಗಳು ಜಾಸ್ತಿ ಹಾಕೊಬೇಕಾಗುತ್ತೆ. ಅದು ಅಲ್ಲದೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಲೈನಿಂಗ್ಗೆ ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ಈ ತರ ಪೇಪರಲ್ಲಿ ಕಟ್ ಮಾಡ್ಕೊಂಡಿದ್ರಿಂದ ಪೇಪರ್ ವೇಸ್ಟ್ ಆದ್ರೆ ನಮ್ಗೆ ಏನಾಗಲ್ಲ. ಇದರಲ್ಲಿ ಪೇಪರಲ್ಲಿ ಅರ್ಧ ಇಂಚ್ ಮಾರ್ಜಿನ್ ಕಮ್ಮಿ ಆಗುತ್ತೆ ಅನ್ಕೊಳ್ಳಿ, ಇದನ್ನ ಇಟ್ಕೊಂಡು ಲೈನಿಂಗ್ ಕಟ್ ಮಾಡ್ತೀವಲ್ಲ ಆವಾಗ ಅರ್ಧ ಇಂಚ್ ಅನ್ನೋದು ನಾವು ಅದರಲ್ಲಿ ಮಾರ್ಜಿನ್ ಮಾರ್ಕಿಂಗ್ ತಗೊಂತೀವಿ, ಅವಾಗ ನಮ್ಗೆ ಪರ್ಫೆಕ್ಟ್ ಆಗಿ ಅನ್ನೋದು ಬರುತ್ತೆ ನೋಡಿ. ಈ ತರ ಇದು ಉಕ್ಸ್ ಪಟ್ಟಿಗೆ ಮಾರ್ಜಿನ್ನು, ಬೇರೆ ಏನಕ್ಕೂ ಬಿಟ್ಟಿಲ್ಲ ನಾನು. ನೋಡಿ ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡ್ವಿ. ಇವಾಗ ನಾವು ಇದರಲ್ಲಿ ಫ್ರಂಟ್ ಲೆಂತ್ ತಗೋಬೇಕು, ಮಿಕ್ಕಿದ್ದೆಲ್ಲ as it is same cut ಮಾಡ್ಕೋಬೇಕು. ಸೈಡ್ ಕದಲ್ದಿರ ಇದು ಒಂದು ಸ್ಕೇಲನ್ನು ಇಟ್ಕೊತಾ ಇದ್ದೀನಿ. ನೋಡಿ ಫ್ರಂಟ್ ಡೀಪು ಇಲ್ಲಿ ಶೋಲ್ಡ್ರೂ ಮಾರ್ಜಿನ್ ಬಿಟ್ಬಿಟ್ಟು ಇಲ್ಲಿಂದ ಎಷ್ಟು ಬರುತ್ತೆ ಅಂತ ಈ ಥರ ನೋಡ್ಕೋಬೇಕು. ಫ್ರಂಟ್ ಡೀಪು ನೋಡಿ ಇಲ್ಲಿ ಕರೆಕ್ಟಾಗಿ ಇಷ್ಟು ಬರುತ್ತೆ. ನಾವು ಹೊಲಿಯಕ್ಕೆ ಮಾರ್ಜಿನ್ನು ಇಲ್ಲಿಗೆ ಬಿಟ್ಕೊಂತೀವಿ ಸ್ವಲ್ಪ ಕಾಲು ಇಂಚು. ಮತ್ತು ಇಲ್ಲಿಂದ ನೋಡ್ಕೋಬೋದು ನೀವು ಹುಕ್ಸ್ ಪಟ್ಟಿ ಇಲ್ಲಿವರೆಗೂ ಬರುತ್ತೆ. ಇಲ್ಲಿ ಡಾಟ್ ಏನು ಬರಲ್ಲ ನಮಗೆ. ನೋಡಿ ಇಲ್ಲಿ ಇದು ಮತ್ತೆ ಮಾರ್ಜಿನ್ ಇಲ್ಲಿವರೆಗೂ ಬಿಟ್ಕೋಬೇಕು, ಇದನ್ನ ಮಾರ್ಜಿನ್ನು. ಸೊ ಇದು ಫ್ರಂಟ್ ಡೀಪು ಮತ್ತೆ ಇದು ರೆಡಿ ಆಯಿತು. ಮತ್ತೆ ಅದೇ ರೀತಿ ಹಿಂಗೆ ಉಲ್ಟಾ ಮಾಡಿಕೊಂಡು ಫ್ರಂಟ್ ಲೆಂತ್ ಅನ್ನೋದು ಸೆಂಟ್ರಲ್ಲಿ ಚೆಕ್ ಮಾಡ್ಕೊಳ್ಳಿ. ಟೇಪ್ ಟೇಪ್ ಈ ಥರ ಮಾಡಿಕೊಂಡು ನಾವು ಕಟ್ ಮಾಡಿ ಕಟಿಂಗ್ ಇದು ಡಾಟ್ ಲೆಂತು ಟೆನ್ ಇರ್ಬೋದು. ನೋಡಿ ಇಲ್ಲಿಂದ ಇಲ್ಲಿಗೆ ಫೋರ್ಟೀನ್ ಆ್ಯಂಡ್ ಹಾಫ್ ರೆಡಿ ಬರ್ಬೇಕು ನಮಗೆ. ಸೆಂಟ್ರಲ್ಲಿ ಫೋರ್ಟೀನ್ ಆ್ಯಂಡ್ ಹಾಫ್ ರೆಡಿ ಬರಬೇಕು ಅಂತಂದರೆ ನಾವು ಫಿಫ್ಟೀನ್ಗೆ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಕಾಲಿಂಚು ಹೊಲಿಯೋಕ್ಕೆ ಮಾರ್ಜಿನ್ ಬೇಕಾಗುತ್ತೆ. ಇಲ್ಲಿವರೆಗೂ ಮಾರ್ಕ್ ಮಾಡ್ಕೊಂಡ್ವಿ. ಮತ್ತು ಇದನ್ನು ಬೆಂಡ್ ಸ್ಕೇಲ್ ಇರುತ್ತಲ್ಲ, ಈ ಥರ ಸ್ಕೇಲ್ ತಗೊಂಡು ಹಿಂಗೆ ರೌಂಡ್ಗೆ ಮತ್ತು ಇಲ್ಲಿಂದ ಇಲ್ಲಿಗೆ ಈ ಥರ ರೌಂಡ್ಗೆ ಮಾರ್ಕ್ ಮಾಡ್ಕೊಂಡ್ವಿ ನಾವು. ಅದೇ ರೀತಿ ನಾವು ಇದನ್ನ ಮತ್ತೆ ಇದು ಮಾರ್ಜಿನ್ ಸೇಮ್ ನಮಗೆ. ಮತ್ತೆ ಸೈಡು ಚೆಸ್ಟಲ್ಲಿ ಎಂಚ ಲೂಸ್ ಬರುತ್ತೆ ಅನ್ಕೋಬೋದು. ಅದನ್ನ ನಾನು ಪೇಪರಲ್ಲಿ ಕಟ್ ಮಾಡಬೇಕಾದ್ರೆ ತೋರಿಸ್ಕೊಡ್ತೀನಿ ಒರಿಜಿನಲ್ಲಿ. ಇದು ಆ್ಯಸ್ it ಈಸು. ಈ ಕಡೆ ನಮಗೆ ಮಾರ್ಜಿನ್ ಏನು ಇದೆ ಇದೆಯೋ ಅದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಇದು ಎಲ್ರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ತುಂಬ ಈಸಿ ಮೆಥಡ್ ಇದು. ಇದೇ ರೀತಿ ಮಾಡ್ಕೊಂಡಿದ್ವಿ ಅಂದರೆ ನಮಗೆ ಪರ್ಫೆಕ್ಟ್ ಅನ್ನೋದು ಬರುತ್ತೆ. ಮತ್ತು ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ, ನೆಕ್ ಬ್ರಾಡ್ ಗೊತ್ತಾಗಬೇಕು ಅಂತ. ಮತ್ತು ಆರ್ಮೋಲು ಫಸ್ಟು ನಾವು ಇದು ಬ್ಯಾಕಲ್ಲಿ ಹೆಂಗಿರುತ್ತೋ ಅದನ್ನೇ ಶೇಪ್ ಕಟ್ ಮಾಡ್ಕೊಳ್ಳಲ್ಲ, ಫ್ರಂಟ್ ಶೇಪ್ ಆಮೇಲೆ ನಾವು ತಗೊಳ್ಳೋಣ. ಇವಾಗ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಕನ್ಫ್ಯೂಸ್ ಆಗುತ್ತೆ. ಮತ್ತೆ ಅದೇ ರೀತಿ ಎಷ್ಟಕ್ಕೆ ಎಷ್ಟು ಬರಬೇಕು ಅಂತ ನಮಗೆ ಪರ್ಫೆಕ್ಟಾಗಿ ಐಡಿಯಾ ಇರಲ್ಲ. ನೋಡು ಎಷ್ಟು ಸಿಂಪಲಾಗಿ ಕಟ್ ಮಾಡ್ಕೊಂಡ್ಬಿಟ್ವು. ಅದಾದಮೇಲೆ ಬ್ಯಾಕ್ನ ಸೈಡಲ್ಲಿ ಇಕ್ಬಿಡಿ. ಇವಾಗ ಫ್ರಂಟ್ ಶೇಪ್ ತೆಗಿಬೇಕು. ಫ್ರಂಟ್ ಶೇಪ್ ನೋಡಿ, ಅರ್ಧ ಇಂಚ್ ಅಷ್ಟೇ ತೆಗಿಬೇಕು. ಈ ಥರ ಒಂದೊಂದಾಗಿ ಕಟ್ ಮಾಡ್ಕೊಳ್ಳೋಣ, ಕನ್ಫ್ಯೂಸ್ ಆಗೋದು ಬೇಡ. ನಾವು ಡಾಟ್ ಹಿಡಿದ್ರೆ ಎಷ್ಟು ಮೈನಸ್ ಆಗುತ್ತೋ ಅಷ್ಟೇ ಇದು ಫ್ರಂಟ್ ಶೇಪ್ ಅನ್ನೋದು ತೆಗಿಬೇಕು. ಅದಾದ್ಮೇಲೆ ಇದು ನೆಕ್ ಬ್ರಾಡ್ಗೆ ಮತ್ತೆ ನೆಕ್ಕು ರೌಂಡಾಗಿ ಬರಬೇಕು. ಈ ಥರ ಇಟ್ಕೊಂಡು ಮಾಡಿಕೊಂಡೆ. ಅದಾದಮೇಲೆ ಫ್ರಂಟ್ ಡಾಟ್ ಲೆಂತ್ ಬಂದ್ಬಿಟ್ಟು ನಮಗೆ ಹತ್ತು ಹದಿಮೂರುವರೆ ಬೇಕು. ಮತ್ತು ಇಲ್ಲಿ ಜಸ್ಟ್ ಎಷ್ಟು ಇರಬೇಕು ಅಂತ ಅಳತೆ ಬ್ಲೌಸಲ್ಲೇ ನೋಡ್ಕೊಳ್ಳೋಣ. ನಾಲ್ಕಿದೆ, ನಾಲ್ಕೂವರೆ ತಗೋಬೇಕು. ಇಲ್ಲಿ ನಾಲ್ಕು ಕಾಲು ಮಾಡ್ಕೊಳ್ಳಿ. ಇಲ್ಲಿ ವೇಸ್ಟಲ್ಲಿ ಒಂದು ಇಂಚ್ ಕಮ್ಮಿ, ಯಾಕಂದರೆ ಇಲ್ಲಿ ವೇಸ್ಟ್ ಚಿಕ್ಕದಾಗಿರುತ್ತಲ್ಲ ಅದಕ್ಕೆ. ಮತ್ತು ಈ ಎರಡನ್ನೂ ಹಿಂಗೆ ಜಾಯಿನ್ ಮಾಡಿ, ಮತ್ತು ಈ ಆರ್ಮೋಲ್ ಡಾಟ್ ಹೊಡಿತೀವಲ್ಲ ಅಲ್ಲಿಗೆ ಇದನ್ನು ಜಾಯಿನ್ ಮಾಡಿ. ಇದು ನಮಗೆ ರೆಡಿ ಪೀಸ್ ಆಯಿತು. ಇದರಲ್ಲಿ ಇಲ್ಲಿ ಮಾ ಹೊಲಿಯೋಕ್ಕೆ ಇಲ್ಲಿ ಮಾರ್ಜಿನ್ ಇಲ್ಲಿವರೆಗೂ ಬಿಟ್ಟಿದ್ದೀವಿ, ಇಲ್ಲಿ ಆಲ್ರೆಡಿ ಉಕ್ಸ್ ಪಟ್ಟಿಗೆ ಬಿಟ್ಟಿದ್ದೀವಿ. ನಮ್ಗೆ ಇದರಲ್ಲಿ ಎಕ್ಸ್ಟ್ರಾ ಪೀಸ್ ಬೇಕು. ಎಕ್ಸ್ಟ್ರಾ ಪೀಸ್ ಅಂತಂದರೆ ಹೆಂಗಂದ್ರೆ, ಇಲ್ಲಿ ಚೆಸ್ಟ್ ಬಂದರೆ ನಮ್ಗೆ ಇಲ್ಲಿ ಲೂಸ್ ಬರಬೇಕಲ್ಲ. ನಾರ್ಮಲ್ ಬ್ಲೌಸ್ಗೆ ಹಿಂಗೆ ಡಾಟ್ ಹಿಡಿದ್ರೆ ಇಲ್ಲಿ ಲೂಸ್ ಬರುತ್ತೆ. ಇಲ್ಲಿ ಡಾಟ್ ಇಟ್ಟಿಲ್ಲ, ಇಲ್ಲಿ ಲೂಸ್ ಬರಬೇಕು. ಅವಾಗ ಏನು ಮಾಡ್ತೀವಿ, ಲೈನಿಂಗ್ ಪೀಸಲ್ಲಿ ಈ ಥರ ಎಕ್ಸ್ಟ್ರಾ ಹಿಂಗೆ ಕಟ್ ಮಾಡ್ಕೊತೀವಿ. ಅದು ಯಾವ ಥರ ಅಂತ ನಿಮಗೆ ಯಾವ ಥರ ಮತ್ತು ಎಷ್ಟು ಕೊಡಬೇಕು ಅನ್ನೋದು ನಮಗೆ ನೀಟಾಗಿ ತಿಳಿಸ್ಕೊಡ್ತೀನಿ. ತುಂಬ ಈಸಿ ಮೆಥಡ್ ಇದು.
ಫಸ್ಟು ಸ್ಲೀವ್ಸ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ವಿ ಅಂದರೆ ಬ್ಯಾಕ್ ಕರೆಕ್ಟಾಗಿ ಬರುತ್ತೆ. ಬ್ಯಾಕ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಫ್ರಂಟ್ ಕಟ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ ಈ ಥರ. ಮತ್ತೆ ಹಿಂಗೆ ತಿರ್ಗಿಸ್ಬಿಟ್ಟು ಮಾರ್ಜಿನ್ ಎಷ್ಟು ಬರುತ್ತೋ ಅಷ್ಟಕ್ಕೊಂದು ಲೈನ್ ಸುಮ್ಮನೆ ಜಸ್ಟ್. ಇವಾಗ ಅವಾಗ ನಾವು ಕಟ್ ಮಾಡಿಕ್ಕಿರೋ ಜಸ್ಟ್ ಒಂದು ಒಂದೇ ಒಂದು ಈ ಥರ ಇಟ್ಕೊಳ್ಳಿ. ಅದಾದಮೇಲೆ ಒಂದ್ಸರಿ ಐರನ್ ಮಾಡ್ಕೊಳ್ಳಿ ನೀಟಾಗಿ. ಇದನ್ನು ಹೊಲಿಯೋದು ಯಾವ ಥರ ಅಂತ ನಾನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ಹಿಂಗೆ ಇಟ್ಕೊಳ್ಳಿ. ನೋಡಿ ಕರೆಕ್ಟಾಗಿ ಬಂತಾ. ಇವಾಗ ಹಿಂಗೆ ಇಟ್ಕೊಂಡು ಇದು ರೆಡಿ ಪೀಸ್ ಆಗಿರೋದ್ರಿಂದ ನಮ್ಗೇನು ಮಾರ್ಜಿನ್ ಬಿಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದರಲ್ಲೇ ಮಾರ್ಜಿನ್ನು, ಅದರಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ನಾವು ಹೆಂಗೆ ತಗೋಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ ಇಲ್ಲೊಂದು ಮ್ಯಾಚ್ ಹಾಕೊಳ್ಳಿ. ಮತ್ತೆ ಇದು ಇಲ್ಲೂ ಸೇಮ್ ಅಷ್ಟೇ. ಮತ್ತೆ ಇದು ಫ್ರಂಟ್ ಶೇಪ್ ಆಲ್ರೆಡಿ ತೆಗ್ದಿದ್ದೀವಲ್ಲ, ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಡಾಟ್ ಹಿಡಿಯೋ ಬದಲು ಇದನ್ನ ಎರಡು ಪೀಸ್ ಅಟ್ಯಾಚ್ ಮಾಡ್ತೀವಲ್ಲ, ಅವಾಗ ಅದನ್ನ ಮಾರ್ಜಿನ್ನು ಕ್ಲಿಯರ್ ಆಗಿಬಿಡುತ್ತೆ. ಮತ್ತು ಇದು ಫ್ರಂಟ್ ನೆಕ್ಕು ನೀಟಾಗಿ ರೌಂಡ್ ಥರ ಬರಬೇಕು. ಹೊಲಿಬೇಕಾದ್ರೆ ಕ್ಯಾನ್ವಾಸ್ ಹಾಕೊಂಡು ಅಟ್ಯಾಚ್ ಮಾಡಿದ್ವಿ ಅಂದರೆ ತುಂಬ ನೀಟಾಗಿ ಬೂಟಿಕ್ ಫಿನಿಶಿಂಗ್ ಆಗಿ ನಮಗೆ ಬರುತ್ತೆ. ಅದು ಈ ಪೀಸು ಕರೆಕ್ಟಾಗಿ ಬಂದ್ಬಿಡ್ತು ನೋಡಿ. ಫ್ರಂಟು ಹೊಲ್ದಾದ್ಮೇಲೆ ನೋಡಿ ನೆಕ್ಕು ನೀಟಾಗಿ ರೌಂಡಾಗಿ ಇರಬೇಕು. ಹೊಲ್ದಾದ್ಮೇಲೆ ಇಲ್ಲಿ ಸ್ವಲ್ಪ ಮಾರ್ಜಿನ್ ಹೋಗುತ್ತೆ, ಇನ್ನೂ ಸ್ವಲ್ಪ ಬ್ರಾಡಾಗಿ ನೀಟಾಗಿ ಬರುತ್ತೆ. ಇದು ಫ್ರಂಟ್ ಆಯಿತು. ಮತ್ತೆ ಫ್ರಂಟ್ ಇಲ್ಲಿ ಎಷ್ಟು ಬರುತ್ತೆ ಅಂತ ಒಂದ್ಸರಿ ನೋಡ್ಕೋಬೇಕು. ನಾಲ್ಕು ಇಂಚ್ ಬರುತ್ತೆ. ಮತ್ತೆ ಇದು ಇನ್ನೊಂದು ಪೀಸ್ ಕಟ್ ಮಾಡಿಕೊಂಡ್ರೆ ಪ್ರಿನ್ಸಸ್ ಕಟ್ಟು ನೀಟಾಗಿ ಕಂಪ್ಲೀಟ್ ಆಗುತ್ತೆ. ನೋಡಿ ಪೇಪರು ಈ ಥರ ಇಟ್ಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಬಿಡಿ ಸೆಂಟ್ರಲ್ಲಿ. ಏನಕ್ಕೆ ಅಂತಂದರೆ ಇಲ್ಲೂ ಪರ್ಫೆಕ್ಟ್ ಮೆಜರ್ಮೆಂಟ್ ಇದೀವಿ, ಇಲ್ಲೂ ಪರ್ಫೆಕ್ಟ್ ಮೆಜರ್ಮೆಂಟ್ ಇದೆ. ನಮ್ಗೆ ಬೇಕಾಗಿರೋದು ಕಪ್ ಮೆಜರ್ಮೆಂಟ್ ಜಸ್ಟ್ ಲೂಸ್ ಬರಬೇಕಷ್ಟೇ. ನೋಡಿ ಇಲ್ಲಿ ಡಾಟ್ ಹಿಡಿಬೇಕಾಗಿಲ್ಲ, ಇದನ್ನ ಜಾಯಿನ್ ಮಾಡಿದ್ರೆ ಅದೇ ಡಾಟ್ ಆಗ್ಬಿಡುತ್ತೆ. ಮತ್ತೆ ಬ್ಯಾಕಲ್ಲಿ ಮಾರ್ಜಿನ್ ಬಿಟ್ಟಿಲ್ವಲ್ಲ, ಬ್ಯಾಕ್ ಡಾಟು ಈ ಮಾರ್ಜಿನ್ ಇಲ್ಲಿ ತೆಗೆದ್ಬಿಡಿ. ಮತ್ತೆ ಸೆಂಟ್ರಲ್ಲಿ ಎಷ್ಟು ಬರಬೇಕು ಅಂತ ನೋಡೋಣ. ನಮ್ ನೋಡಿ ಸೆಂಟ್ರಲ್ಲಿ ಈ ಥರ ಇಟ್ಕೊಂಡು ನೋಡಿ ಈ ಥರ ಆಲ್ರೆಡಿ ಇದರಲ್ಲಿ ಈ ಪೀಸ್ ಕರೆಕ್ಟಾಗಿ ನಾವು ಕಟ್ ಮಾಡ್ಕೊಂಡಿದ್ವಿ. ಇಲ್ಲಿ ಮಾರ್ಜಿನ್ ಬಿಟ್ಕೊಂಡಿದ್ದು, ಇಲ್ಲಿ ಮಾರ್ಜಿನ್ ಬಿಟ್ಕೊಂಡು ಈ ಪೀಸ್ಗೆ ಇಲ್ಲಿ ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ. ಇಲ್ಲಿ ಆರೂವರೆ ಬರಬೇಕು ನೋಡಿ, ಆರೂವರೆಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಅಷ್ಟೇ, ವೆರಿ ಸಿಂಪಲ್. ಮತ್ತು ಈ ಥರ ಸ್ವಲ್ಪ ಬೆಂಡಿರೋಂಥ ಸ್ಕೇಲ್ ತಗೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕೊಳ್ಳಿ, ಮತ್ತು ಇಲ್ಲಿಂದ ಈ ಥರ ಒಂದು ಲೈನ್ ಹಾಕೊಳ್ಳಿ. ನೋಡಿ ಇಲ್ಲಿ ಡಾಟ್ ಎಷ್ಟಿರುತ್ತೆ, ಇಲ್ಲಿ ಎಷ್ಟು ಲೂಸ್ ಬರಬೇಕು ಅಷ್ಟು ಲೂಸ್ ನಮಗೆ ಬಂದ್ಬಿಡ್ತು. ಇವಾಗ as it is same cut ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಬೆಲ್ಟ್ಗೆ ಫಿಟ್ಟಿಂಗ್ ವೇಸ್ಟ್ ಹತ್ರ ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಸ್ಟ್ರೈಟಾಗಿ ತಗೊಂಡು ಅದಾದಮೇಲೆ ಈ ಥರ ತಗೊಂಡ್ವಿ. ಮತ್ತು ಇದು ಮತ್ತು ಇದು ಕರೆಕ್ಟಾಗಿ ಬಂತು. ಮತ್ತು ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಮತ್ತು ನೋಡಿ ಇಲ್ಲಿ ಸೈಡ್ ಮಾರ್ಜಿನ್ಗೆ ವೀಲ್ ಮಾರ್ಕ್ ಹಾಕೊಳ್ಳಿ. ಎಲ್ಲ ರೆಡಿ ಆದಮೇಲೆ ವೀಲ್ ಮಾರ್ಕ್ ಮೇಲೆ ಒಂದು ಸ್ಟಿಚ್ ಹಾಕಿದೀವಿ ಅಂದರೆ ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಬಂದ್ಬಿಡ್ಬೇಕು ನಮ್ಗೆ. ಅದಕ್ಕೆ ನೋಡಿ ಎಷ್ಟು ನೀಟಾಗಿದೆ. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಅನ್ಸಿದ್ರೆ ನಿಮಗೆ ಸ್ವಲ್ಪ ಒಂದು ನೀಟಾಗಿ ರೌಂಡ್ ಶೇಪ್ ಆಗಿ ನೀವೇ ಹ್ಞೂ ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂತು. ಮತ್ತು ಇದು ಲೀಫ್ ನೆಕ್ ಆಗಿರೋದ್ರಿಂದ ಇದನ್ನು ನೋಡಿ ನೋಡಿ ಈ ಥರ ಬ್ರಾಡಾಗಿ ನೀಟಾಗಿ ಇದು ಲೈನಿಂಗು ಎಷ್ಟು ನೀಟಾಗಿ ಬರುತ್ತೆ ನೋಡ್ಕೊಳ್ಳೋಣ ಬನ್ನಿ. ನೋಡಿ ಎಷ್ಟು ನೀಟಾಗಿ ಲೀಫ್ ನೆಕ್ ಬಂದಿದೆ. ಇಲ್ಲಿ ಸ್ವಲ್ಪ ಮಾರ್ಜಿನ್ ಬಂದಿದೆ, ಸ್ವಲ್ಪ ಬ್ರಾಡ್ ಬರುತ್ತೆ, ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಂತದೆ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ ಬಂತಂದ್ರೆ ನನಗೆ ಕಾಮೆಂಟ್ ಮಾಡಿ, ಇಲ್ಲ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ನೆಕ್ಸ್ಟ್ ವಿಡಿಯೋದನ್ನು ಇದನ್ನು ಸ್ಟಿಚಿಂಗ್ ಯಾವ ಥರ ಮಾಡಬೇಕು ನೀಟಾಗಿ ಪರ್ಫೆಕ್ಟಾಗಿ ನಮ್ಮ ಬೂಟಿಕ್ ಫಿನಿಶಿಂಗಲ್ಲಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಡನ್.